ಏ ಬಶೆಟ್ಟಿ,
ಹೇಳ್ರಿ ಸಾವ್ಕಾರ.
ಯಾವ ಲೆಕ್ಕಪತ್ರ ಸರಿ ಮಾಡ್ತಾ ಇದೆಯೋ?
ಅದ ರೀ
ಏ ಅದೇ ಅಂದ್ರೆ ಯಾವುದು?
ಅದ ರೀ ನೀವು ದಾವಣಗೆರೆಗೆ ಹೋಗಿ ಒಂದು ಜೋಳ ಕಾಮನ್ ಶೆಟ್ಟಿ ಕೊಟ್ಟಿದ್ರಲ್ಲ, ಆ ಲೆಕ್ಕ ಸರಿ ಮಾಡ್ತಾ ಇದ್ದೆ.
ಹೇ ವಿವೇಕಿ, ಸ್ವಲ್ಪ ಸಾವಕಾಶ ಮಾತನಾಡು. ಮುದುಕನಾದರೂ ನಿನಗೆ ಬುದ್ಧಿ ಬರಲಿಲ್ಲ ನೋಡು.
ಹೌದ್ರಿ?
ಏನೌದು? ಇರಲಿ, ಮೊದಲು ಆ ಗಣಪಿಯ ಲೆಕ್ಕ ತೆಗೆದು ನೋಡು. ಅವನು ತೆಗೆದುಕೊಂಡು ಹೋದ ಅಸಲಿಗೆ ಬಡ್ಡಿ ಎಷ್ಟಾಗುತ್ತದೆ? ಆ ಬಡ್ಡಿಯನ್ನು ಅಸಲಿಗೆ ಸೇರಿಸಿ ಲೆಕ್ಕ ಮಾಡು.
ಹೇಳ್ತಿ ಬಿಡ್ರಿ ನನಗ. ನೀವು ಚಕ್ರ ಬಡ್ಡಿ ಲೆಕ್ಕ ಮಾಡತ್ತೀರಲ್ಲಲ್ರಿ, ಮಾಡ್ತೀನಿ ತಗೋರಿ.
ಹ್ಮ್
ನಮಸ್ಕಾರ ಸಾಹುಕಾರರಿಗೆ.
ನಮಸ್ಕಾರ. ಬರಬೇಕು ಮ್ಯಾನೇಜರ್. ಹೇಗೆ ನಡೀತಾ ಇದೆ ನಮ್ಮ ಫ್ಯಾಕ್ಟರಿ ವ್ಯವಹಾರ?
ಚೆನ್ನಾಗಿಯೇ ನಡೆದಿದೆ. ಆದರೂ ಬೆಲೆ ಏರಿಕೆ ಇಂದಿನ ದಿನಮಾನದಲ್ಲಿ ಬಡವರು ಬಹಳ ಸಾಗಿಸುವುದೇ ಕಷ್ಟವಾಗಿದೆ ಅಂದಾಗ ಕಾರ್ಮಿಕರೆಲ್ಲ ಒಟ್ಟುಗೂಡಿ ಸಂಚು ಹೂಡಿದ್ದರು. ಆದರೂ ನಾನು ಉಪಾಯದಿಂದ ಅವರಿಗೆ ಬುದ್ಧಿ ಹೇಳಿ ಮಿಲ್ಲನ್ನು ಚೆನ್ನಾಗಿ ನಡೆಸಿಕೊಂಡು ಹೊರಟಿರುವೆ.
ನೋಡಿ ಮ್ಯಾನೇಜರ್, ಕಾರ್ಮಿಕರನ್ನು ಕತ್ತೆಯಂತೆ ದುಡಿಸಿಕೊಳ್ಳುವುದೇ ನಮ್ಮ ಕರ್ತವ್ಯ. ನೀವೇನಾದರೂ ಅವರ ಗೊಡ್ಡು ಬೆದರಿಕೆಗೆ ಹೆದರಿ ಬೋನಸ್ ಮತ್ತು ತುಟ್ಟಿ ಭತ್ಯೆ ಏನಾದರೂ ಕೊಡುತ್ತೇನೆಂದು ಒಪ್ಪಿಕೊಂಡರೆ ಹೇಳು. ಮತ್ತೆ ಬರೀ ಬಾಯಿ ಮಾತಿನಿಂದಲೇ ಅವರನ್ನು ಉಪಚರಿಸಬೇಕು, ತಿಳಿಯಿತೆ?
ಏನು ಶ್ರೀಮಂತರೇ, ಚಾಣಾಕ್ಷನಾದ ನನಗೆ ನೀವು ಬುದ್ಧಿ ಹೇಳಬೇಕೆ? ಕರ್ತವ್ಯಹೀನ ಕಾರ್ಮಿಕರ ಮಾತಿಗೆ ತಲೆದೂಗುವ ಮೂರ್ಖ ನಾನಲ್ಲ. ನೋಡಿ, ಮತ್ತೊಂದು ವಿಷಯ, ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಫೋನ್ ಮಾಡಿದ್ದರು, ಆಯ್ವೆಯಲ್ಲಿದ್ದಾರಂತೆ. ಮಿಲ್ಲಿಗೆ ಬಂದು ನಿಮ್ಮ ಲೆಕ್ಕಪತ್ರವನ್ನ ಚೆಕ್ ಮಾಡಿ ಆದರೂ ಮಾಡಬಹುದು.
ಓಹೋ, ಹೀಗೋ ವಿಷಯ, ಬರ್ತೇನೆ ತಡೀರಿ.
ಬಿಡ್ರಿ ಬಿಡ್ರಿ, ಎಂತಿಂತ ಲೆಕ್ಕ ಚೆಕ್ ಮಾಡೋ ನಾನೇ ಇಲ್ಲಿರುವಾಗ ಅವ್ರೇ ಬಂದು ಹ್ಯಾಂಗ ಮಾಡ್ತಾರ್ರಿ?
ಅಪ್ಪಾಜಿ, ಅಪ್ಪಾಜಿ.
ಒಳಗದಾರ್ರಿ.
ಹಾ.
ಹಾ ಮ್ಯಾನೇಜರ್, ತೆಗೆದುಕೊಳ್ಳಿ ಹಣವನ್ನು. ಆ ಆಫೀಸರ್ಗೆ ಲಂಚ ಅಂತ ಮುಟ್ಟಿಸಿ ಅವರನ್ನು ಅತ್ತೆ ಬೀಳ್ಕೊಟ್ಟು ಬಿಡಿ. ಹತ್ತು ಸಾವಿರವಿದೆ, ಸಾಕಲ್ಲವೇ?
ಸಾಕು ಶ್ರೀಮಂತರೇ.
ಅಪ್ಪಾಜಿ, ಮ್ಯಾನೇಜರ್ ಕೈಲಿ ಹತ್ತು ಸಾವಿರ ಹಣ ಕೊಟ್ರಲ್ಲ, ಯಾಕೆ?
ಅದೇ ನೋಡಮ್ಮ, ಆ ಲಂಚ ಪಿಶಾಚಿ ಬಂದಿದ್ದಾನಂತೆ. ಅವನ ಬಾಯಿಗೆ ತುರಿಕೆ ಬಾ ಅಂತ ನಾನೇ ಕೊಟ್ಟು ಕಳಿಸಿದೆ.
ಯಾಕೆ ಅಪ್ಪಾಜಿ, ನಾವ್ಯಾಕೆ ಅವರಿಗೆ ಹಣ ಕೊಡ್ಬೇಕು? ಅವ್ರ ಆಫೀಸರ್ ಆಗಿದ್ರೆ ಅವ್ರ ಆಫೀಸ್ನಲ್ಲಿ ಇರುತ್ತೆ.
ನೋಡಮ್ಮ, ಈ ವ್ಯವಹಾರದಲ್ಲಿ ನಿನಗೆ ತಿಳುವಳಿಕೆ ಬಹಳ ಕಡಿಮೆ. ಅವರೇನಾದರೂ ನಮ್ಮ ಫ್ಯಾಕ್ಟರಿಯ ಎಲ್ಲ ಲೆಕ್ಕಪತ್ರಗಳನ್ನು ಸರಿಯಾಗಿ ನೋಡಿದರೆ ಒಂದಕ್ಕೆ ಹತ್ತರಷ್ಟು ಹಣ ನಾವು ಅವರಿಗೆ ತುಂಬಬೇಕಾಗುತ್ತದೆ.
ಅದಕ್ಕೆ ಲಂಚ ಅಂತ ಮುಟ್ಟಿಸಿ ಅವರನ್ನು ಮತ್ತೆ ಬೀಳ್ಕೊಟ್ಟು ಬಿಡುವುದು ತಿಳಿತೆ?
ಓಹೋ, ಈಗ ತಿಳಿಯಿತು ನಿಮ್ಮ ವ್ಯವಹಾರ ಜ್ಞಾನ. ಅಲ್ಲ ಅಪ್ಪಾಜಿ, ಈ ಹಣವನ್ನು ಕಳು ಮಾಡಿಕೊಂಡು ಅವರ ಕೈಯಲ್ಲಿ ಕೊಡ್ತಾ ಇದ್ರಲ್ಲ, ಅಷ್ಟೇ ಅಲ್ಲ, ಅಧಿಕಾರಿಗಳು ನಿಮ್ಮ ಮಾತನ್ನು ಕೇಳದೆ ಹೋದ್ರೆ ಅವರನ್ನ ಮನೆಗೆ ಆಡ್ತೀರಿ. ಇದೇ ತಾನೇ ಈ ನಿಮ್ಮ ಹಣದ ವ್ಯವಹಾರ?
ನೋಡಮ್ಮ, ಹಣವೊಂದು ನಮ್ಮ ಕೈಯಲ್ಲಿದ್ದರೆ ಎಲ್ಲ ಅಧಿಕಾರಿಗಳನ್ನು ನಮ್ಮ ಕೈಗೊಂಬೆಯಂತೆ ಆಡಿಸಬಹುದು.
ಹೌದಪ್ಪ, ಚೆನ್ನಾಗಿ ಆಟ ಆಡಿಸ್ತೀರಾ. ನೀವು ಹೇಳ್ದಂತೆ ಕುಣಿಯದೆ ಹೋಗಿದ್ರೆ ಅವರನ್ನೇ ಮನೆ ನುಗ್ತೀರಾ. ಒಂದು ವೇಳೆ ಆ ಆಫೀಸ್ನಿಂದ ಆಚೆ ಹಾಕ್ತೀರ. ಅದೇ ಅಲ್ಲವೇ ಈ ನಿಮ್ಮ ಹಣದ ಕೆಲಸ?
ಹೌದಮ್ಮ, ಹಾಗೆ ಮಾಡಿದರೆ ತಾನೇ ನಮ್ಮ ಆಟ ಸಾಗುವುದು.
ಸಾಗಿಸಪ್ಪ, ಚೆನ್ನಾಗಿ ಸಾಗಿಸಿ. ಕೊನೆಗೊಂದು ನೀನು ಸಾಕ್ತ್ಯಾ ಆ ನರಕಕ್ಕೆ.
ಮಂಜುಳಾ,
ಹೆದರ್ಸಿದ್ರೆ ನಾನು ಹೆದರ್ತೀನಿ ಅಂತ ತಿಳ್ಕೊಂಡಿದ್ರ? ಎಂದಿಗೂ ಸಾಧ್ಯವಿಲ್ಲ. ಈ ಪ್ರಪಂಚದ ಜ್ಞಾನ ನನಗೂ ಇದೆ. ಅಂದ ಮೇಲೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತ ನನಗೂ ಚೆನ್ನಾಗಿ ಗೊತ್ತಿದೆ.
ನೋಡಮ್ಮ, ಹುಟ್ಟಿದ ಜೀವ ಸತ್ತು ಹೋಗುವವರೆಗೂ ನನ್ನ ಕರುಳ ಬಳ್ಳಿಯಲ್ಲಿ ಎಳೆದ ಒಂದೇ ಒಂದು ಹೂವು ನೀನು. ನೀನು ಚೆನ್ನಾಗಿರುವುದಕ್ಕೋಸ್ಕರ ನಮ್ಮ ಹಣನಿಷ್ಟೆಲ್ಲ ಸಂಪಾದನೆ ಮಾಡುತ್ತಿರುವುದು.
ಅಪ್ಪ, ನಮ್ಮ ಸುಖಕ್ಕಾಗಿ ಪರರನ್ನು ಕಷ್ಟಕ್ಕೆ ನೂಕುವುದು ಒಳ್ಳೇದಲ್ಲ. ಈ ರೀತಿ ಮಾಡುದು ಯಾಕೋ ಸರಿಯಲ್ಲ ಅಂತ ನನಗನಿಸ್ತಾ ಇದೆ. ನೋಡಿ, ಬಡವರೊಂದಿಗೆ ನಾವು ಬಡವರಾಗಿ ದುಡಿಯೋಣ, ಅದೇ ಒಳ್ಳೇದಲ್ಲವೇ?
ನೋಡಮ್ಮ, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ. ಕಷ್ಟಪಟ್ಟು ಹಣ ಸಂಪಾದಿಸಿದ್ದೇನೆ ಅಷ್ಟೇ.
ಹಾಗಾದ್ರೆ ಭೀಮನ ಹೊಲ ಐನೂರು ರೂಪಾಯಿ ಕೊಟ್ಟು ಅವನ ಹೆಸರಿಗೆ ಬರ್ಸ್ಕೊಂಡ್ರಿ, ಬಡ್ಡಿ ಸೇರಿ ಐದು ಸಾವಿರವಾಗಿದೆ. ಅಷ್ಟೇ ಅಲ್ಲ, ಅವನ ಹೊಲ ಎಲ್ಲ ನಿಮ್ಮ ಹೆಸರಿಗೆ ಬರ್ಸ್ಕೊಂಡ್ರಿ ತಾನೇ?
ಮಂಜುಳ, ಹೆತ್ತ ಪಿತನಿಗೆ ಅವಮಾನ ಮಾಡುತ್ತೀರೇನಮ್ಮ? ಮಗು ಮಂಜುಳ, ನನಗಾದರೂ ಯಾರಿದ್ದಾರೆ? ನನ್ನ ಮಗಳು ಮಹಾರಾಣಿಯಂತೆ ಮೆರೆಯಬೇಕು. ನನ್ನ ಮಗಳು ನನ್ನ ಮನೆಯಲ್ಲಿ ಸುಖ ಸಂತೋಷದಿಂದ ಇರಬೇಕೆಂಬುದೇ ನಿನ್ನ ತಂದೆಯ ಆಸೆಯಮ್ಮ.
ಅಪ್ಪಾಜಿ, ನಮ್ಮ ಸುಖಕ್ಕಾಗಿ ಬಡವರನ್ನು ಕಷ್ಟಕ್ಕೆ ನೂಕುವುದು ಇದ್ಯಾವ ನ್ಯಾಯ? ಅಲ್ಲ, ಅವರ ಆಸ್ತಿ ಪಾಸ್ತಿಯನ್ನು ಕಳೆದುಕೊಂಡು ಮರ ಮರನೆ ಮರುಗುತ್ತಾರೆ. ಉಶ್ ಅಂತ ಉಸಿರು ಹಾಕಿದ್ರೆ ಇಡೀ ನಮ್ಮ ವಂಶವೇ ನಾಶವಾಗಿ ಹೋಗುವುದು.
ಮಂಜುಳ, ಹೆತ್ತಪ್ಪನಿಗೆ ಅವಮಾನ ಮಾಡುವೇನಮ್ಮ?
ಅಪ್ಪಾಜಿ, ಹೂಡಿದ ಬಾವಿ ಅಂತ ಉಪ್ಪು ನೀರು ಕುಡಿಯೋದಕ್ಕೆ ನಾನೇನು ಮುಠಾಳ ಅಲ್ಲ. ನೋಡಿ, ನಾನೊಂದು ಮಾತನ್ನು ಹೇಳ್ತೀನಿ, ನಿಮಗೆ ನಾನು ಹೆಚ್ಚು, ಹಣವೇ ಹೆಚ್ಚು.
ನೋಡು, ನನಗೆ ನೀನು ಮುಖ್ಯ, ಹಣನೂ ಪ್ರಾಮುಖ್ಯ.
ಹಾಗಾದ್ರೆ ಈ ಸಿರಿ ಸಂಪತ್ತೆಲ್ಲ ನನ್ನ ಹೆಸರಿಗಿದೆ ತಾನೆ?
ಹೌದು.
ಹಾಗಾದ್ರೆ ನನ್ನ ಹೆಸರಿಗಿದ್ದ ಹಾಗೆ ಯಾರಿಗೆ ಮಾಡಿಕೊಡುವುದಿಲ್ಲ.
ಅಲ್ಲವೆಂದವರಾರು?
ಅಂದ ಮೇಲೆ ಇದೇ ಕರೆಕ್ಟ್ ಸಮಯ. ಸಮಯ ಸಾಧಿಸಿ ಈ ಆಸ್ತಿ ಎಲ್ಲ ಬಡವರಿಗೆ ಭಿಕ್ಷುಕರಿಗೆ ದಾನ ಮಾಡ್ತೀನಿ.
ಮಂಜುಳಾ, ನಿನ್ನ ತಲೆ ಕೆಟ್ಟಿಲ್ಲ.
ತಾನೇ. ಹಗಲಿರುಳು ಶ್ರಮ ವಹಿಸಿ ಗಳಿಸಿದ ಎಲ್ಲ ಆಸ್ತಿಯನ್ನು ಬಡವರಿಗೆ ಹಂಚುತ್ತೇನೆಂದು ಹೇಳುವ ನಿನಗೆ ನಾಚಿಕೆ ಆಗುವುದಿಲ್ಲವೇ?
ಅಪ್ಪಾಜಿ, ಕಾಸಿನ ಆಸೆಗಾಗಿ ಹುಸಿ ಬಾಳನ್ನು ಬಾಳ್ತಾ ಇದ್ರಲ್ಲ, ನಾಚಿಕೆ ಆಗ್ಬೇಕು ನಿಮಗೆ.
ಮಂಜುಳಾ, ಹೆತ್ತ ಪಿತನಿಗೆ ಅವಮಾನ ಮಾಡುತ್ತೀರಮ್ಮ. ನನಗೆ ಬುದ್ಧಿ ಹೇಳುವ ಸಾಹಸಕ್ಕೆ ನೀನೆಂದೂ ಮುಂದಾಗಬಾರದು.
ಅಪ್ಪಾಜಿ, ಜೀವನ ಬೆಲ್ಲ ಆಗ್ಬೇಕು ವಿನಃ ಬೇವಾಗ್ಬಾರ್ದು. ಬಡವರನ್ನು ಕಷ್ಟದಲ್ಲಿ ನೂಕುವುದು, ನಾವು ಸುಖದಿಂದ ಬೆರೆಯುವುದು ಅದ್ಯಾವ ನ್ಯಾಯ? ಅವರೊಂದಿಗೆ ತಗ್ಗಿ ಬಗ್ಗಿ ನಡೆದ್ರೆ ನಮ್ಮ ಜೀವನವು ಸುಖವಾಗಿ ಸಾಗುವುದು.
ಮಂಜುಳಾ, ಸುಮ್ಮನೆ ನನ್ನ ಮಾತು ಕೇಳು. ಸುಮ್ಮನೆ ಬಡವರು ಬಡವರು ಎಂದು ಬಡವರಿಗೋಸ್ಕರ ಹೋರಾಡಬೇಡ. ಬಡವರ ಬಾಳೆಂದಿದ್ದರೂ ಅದೇ ಗತಿ. ಸುಮ್ಮನೆ ನನ್ನ ಮಾತು ಕೇಳಿ ಸುಮ್ಮನೆ ಮನೆಯಲ್ಲಿ ಇದ್ದು ಬಿಡು.
ಇಲ್ಲ ಅಪ್ಪಾಜಿ, ನಿಮ್ಮ ಮಾತನ್ನು ನಾನು ಯಾವತ್ತೂ ಕೇಳುವುದಿಲ್ಲ. ಇಷ್ಟು ದಿನ ಕಾಯ್ದೆ ಸಾಕಾಗಿದೆ. ಇನ್ನು ಮುಂದೆ ಮಾತ್ರ ನಿಮ್ಮ ಮಾತು ನಾನು ಯಾವತ್ತೂ ಕೇಳುವುದಿಲ್ಲ. ನೋಡಿ, ಇದೇ ರೀತಿ ಮುಂದುವರೆದ್ರೆ ಕೊನೆಗೊಂದು ದಿನ ಈ ನಿಮ್ಮ ಮಗಳ ಕೈಯಿಂದ ನಿಮ್ಮ ಬಾಳು ಸರ್ವನಾಶ ಆಗುವುದು. ಕಟ್ಟಿಟ್ಟ ಬುದ್ಧಿ.
ಅಲ್ರಿ ದಣ್ಯಾರ, ಮಂಜುಳಾ ಅಮ್ಮನವ್ರು ಹಿಂಗ್ಯಾಕಂದ್ ಹೋದ್ರಿ?
ಏ ಹೋಗು, ಕೂಳ್ತಿನ ಹೋಗ್ತೇನೆ ಹೋಗು. ಮೊದಲೇ ನಮ್ಮ ತಲೆ ಸರಿಯಿಲ್ಲ.
ಊಟ ಮಾಡಿ ಮತ್ತೆ ಬರ್ಲಿ ಅನ್ರಿ.
ಮತ್ತೇಕೆ ಬರುವೆ, ಮನೆಯಲ್ಲಿ ಮಾಡ್ಕೊ ಹೋಗು. ಯಾರೋ ನನಗಾಗದ ಮುಟ್ಟಾಳರು ನನ್ನ ಮಗಳ ತಲೆ ಕೆಡಿಸಿದ್ದಾರೆ. ಎಂದಿಗೂ ನನಗೆ ಎದುರಾಡದ ಮಗಳು ನನ್ನ ಮಗಳು. ಇಷ್ಟೊಂದು ಹದ್ದು ಮೀರಿ ಮಾತನಾಡಬೇಕಾದರೆ ಪರಮಾಶ್ಚರ್ಯ. ಉಂಡುಟ್ಟು ಸುಖವಾಗಿ ಶ್ರೀಮಂತಿಕೆಯ ದರ್ಪದಲ್ಲಿ ಮೆರೆಯಬೇಕಾದ ಬಾಲೆ ನನಗೆ ಬಾಯಿಗೆ ಬಂದಂತೆ ಮಾತನಾಡಬೇಕಾದರೆ ಪರಮಾಶ್ಚರ್ಯ. ಮತಿಹೀನನಂತೆ ನನ್ನ ಎಲ್ಲ ಆಸ್ತಿಯನ್ನು ಅವಳ ಹೆಸರಿಗೆ ಬರೆದಿದ್ದು ನನ್ನದೇ ತಪ್ಪಾಗಿದೆ. ಅವಳಿಚ್ಛೆಗೆದುರಾಗಿ ನಡೆದರೆ ಎತ್ತ ಬೇಕತ್ತ ತೂರಿ ಬಿಡೋಳು ಎಲ್ಲ ಸಿರಿ ಸಂಪತ್ತನ್ನು. ಏನೇ ಆಗಲಿ, ಇದರ ಹಿನ್ನೆಲೆಯನ್ನರಿವರೆಗೂ ಅವಳಿಚ್ಛೆಯಂತೆ ನಡೆಯುವುದೇ ಒಳ್ಳೆಯದು.
ಏ ಬ್ಲಡಿ, ಕಣ್ಣು ಕಾಣುವುದಿಲ್ಲವೇನು ನಿನಗೆ?
ಕಣ್ಣು ಕಾಣುತ್ತಿವೆ ಎಂದೇ ಕನ್ನಡಕ ಹಾಕಿಲ್ಲ. ಬಹುಶಃ ನಿನ್ನ ಕಣ್ಣು ಕಾಣುವುದಿಲ್ಲವೆಂದು ಕಾಣುತ್ತದೆ, ಅದಕ್ಕೆ ನೀನು ಈ ರೀತಿ ಮಾತನಾಡುತ್ತೀರಿ.
ಏ ಥರ್ಡ್ ಕ್ಲಾಸ್ ಫೆಲೋ, ನಾನು ಯಾರೆಂದು ನಿನಗೆ ಗೊತ್ತೇನೋ?
ಗೊತ್ತು. ಅನ್ಯಾಯವಾಗಿ ಅಪಾರ ಆಸ್ತಿಯನ್ನು ಗಳಿಸಿದ ಶ್ರೀಮಂತ ಮಹಾದೇವನ ಎಂದಲನ್ನು ತಿಂದು ಬಿದ್ದಿರುವ ಬ್ಯಾಡ್ ಮ್ಯಾನೇಜರ್ ವಿಷಕಂಠ ಅಲ್ಲವೇ? ಏಯ್, ನಿನ್ನಂತ ಹತ್ತು ನಾಯಿಗಳಿಗೆ ತುತ್ತು ಹಾಕುವ ಶಕ್ತಿ ಇದೆ ಈ ನನ್ನ ತೋಳಿನಲ್ಲಿ. ಹೊರಟು ಹೋಗು ಮೊದಲು ಇಲ್ಲಿಂದ.
ಆ ಜಗದೀಶ್, ಈ ನಿನ್ನ ಶಕ್ತಿ ತುಂಬಿದ ಕೈಗಳಿಗೆ ಕಬ್ಬಿಣದ ಕಡಗವೇ ಕಾಣಿಕೆ.
ಗೊತ್ತು, ಹೋಗು ಸುಮ್ಮನೆ
ನಿನ್ನಂತ ಕಳ್ಳನೊಂದಿಗೆ ಮಾತನಾಡುತ್ತಾ ನಿಂತರೆ ನನ್ನ ಮಾನ ಮರ್ಯಾದೆ ಹಾಳಾಗುತ್ತದೆ. ಬರುತ್ತೇನೆ.
ಹೊರಟು ಹೋಗು. ನಾನು ಈಗಾಗಲೇ ನಿನ್ನನ್ನು ನೋಡಿಕೊಂಡೇ ಬಿಟ್ಟಿದ್ದೇನೆ. ಇನ್ನು ನೀನು ನೋಡಿಕೊಳ್ಳುವುದು ನಿನ್ನ ಖಾಲಿ ಜೇಬು ಮಾತ್ರ.
ಸರ್, ನಾನೊಬ್ಬ ಬಡ ವಿದ್ಯಾರ್ಥಿ, ನನಗೆ ಯಾರೂ ದಿಕ್ಕಿಲ್ಲ. ದೀನ ಬಂಧುಗಳಾದ ತಮ್ಮಂತವರ ಆಶ್ರಯದಿಂದಲೇ ಇದುವರೆಗೆ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ಈಗ ನಿಮ್ಮಿಂದ ನನಗೆ ಸಹಾಯ ಬೇಕಾಗಿದೆ ಸರ್.
ಸಹಾಯ ಅನ್ನೋ ಶಬ್ದ ಸತ್ತು ಹೋಗಿದೆಯಲ್ಲೋ, ನಿನಗಿನ್ನೂ ಗೊತ್ತಿಲ್ಲವೇನೋ ವತ್ಸ?
ಸರ್, ಹೀಗೆ ಮಾತನಾಡಬೇಡಿ ಸರ್.
ಭಿಕ್ಷೆ ಬೇಡಿ ವಿದ್ಯೆ ಕಲಿತು ಅದಾವ ಹುದ್ದೆ ಗಳಿಸಬೇಕೆಂದಿರುವೆಯೋ ಏನು? ಈಗಾಗಲೇ ಅದೆಷ್ಟೋ ಜನರು ಬಿ ಎ ಎಂ ಎ ವರೆಗೆ ಓದಿ ವಿದ್ಯಾವಂತರಾಗಿ ಉದ್ಯೋಗವಿಲ್ಲದೆ ನಿರುದ್ಯೋಗಿಗಳಾಗಿ ನಿರಾಶ್ರಿತರಂತೆ ಅಲೆಯುತ್ತಿರುವಾಗ ನೀನು ಶಿಕ್ಷಣ ಕಲಿತು ಏನು ಸಾಧಿಸುವೆ? ಹೋಗಲಿ ಬಿಡು, ನಿನ್ನ ದೈವದಲ್ಲಿದ್ದದ್ದನ್ನು ಬಲ್ಲವರರು. ಬಡವರ ಮಕ್ಕಳು ವಿದ್ಯಾವಂತರಾದರೆ ಅದೇ ನನಗೆ ಸದ್ಗತಿ. ತೆಗೆದುಕೋ ಒಂದು ಸಾವಿರ ರೂಪಾಯಿ.
ಸರ್, ಸಾವಿರ ರೂಪಾಯಿ?
ಯಾಕೆ ಆಶ್ಚರ್ಯವಾಯಿತೆ?
ಹೌದು ಸರ್.
ನೋಡು, ಬೆವರು ಸುರಿಸಿದ ಗಳಿಸಿದ ಹಣವಾಗಿದ್ದರೆ ಒಂದು ಕಾಸು ಕೂಡ ಕೊಡುವ ಯೋಗ್ಯತೆ ನನಗಿರಲಿಲ್ಲ.
ಸರ್, ಅಂದರೆ ತಮ್ಮ ಈ ಹಣ
ಹೇಗೋ ಬಂದಿದೆ, ಹೇಗೋ ಹೋಗುತ್ತಿದೆ. ಒಟ್ಟಾರೆ ನಿನಗೆ ಸಹಾಯವಾದರೆ ಸಾಕಲ್ಲ.
ಆಯಿತು ಸರ್, ನಿಮ್ಮ ವಿಳಾಸ?
ನನ್ನ ವಿಳಾಸ Mister Caesar, pocket owner, care of bus stand and railway station.
ಆಯಿತು ಸರ್, ಬರ್ತೀನಿ. ನಿಮ್ಮಿಂದ ನನಗೆ ಬಹಳ ದೊಡ್ಡ ಉಪಕಾರವಾಯಿತು ಸರ್. ಈ ಉಪಕಾರಕ್ಕೆ ಪ್ರತ್ಯುಪಕಾರ ಮಾಡಲು ದೇವರು ನನಗೆ ಸದಾವಕಾಶ ಕೊಡಲಿ ಅಂತ ಆಶೀರ್ವಾದ.
ಛೇ ಛೇ, ಹೀಗೆಲ್ಲ ಕಾಲಿಗೆ ಬೀಳಬಾರ್ದಪ್ಪ. ದೇವರು ಕಣ್ಣು ತೆರೆದು ನಿನ್ನ ಕಷ್ಟಗಳೆಲ್ಲವನ್ನು ದೂರ ಮಾಡಿದಾಗ ಆ ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡುವ ಸದ್ಬುದ್ಧಿ ನಿನ್ನಲ್ಲಿದ್ದರೆ ಸಾಕು.
ಆಯಿತು ಸರ್,
ನಾಳೆ ನೀನು ದೈವಾನುಗ್ರಹದಿಂದ ಸ್ಥಿತಿವಂತನಾದಾಗ ಹಿಂದಿನದನ್ನು ಮೆಲುಕು ಹಾಕುತ್ತಾ ಮುಂದೆ ಸಾಗು. ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ, ಸುಖ ದುಃಖಗಳೆರಡೂ ಒಂದೇ ನಾಣ್ಯದ ಎರಡು ಮುಖಗಳೆಂದು ತಿಳಿದು ನೀತಿವಂತ ಜೀವನ ಸಾಗಿಸು.
ಆಯಿತು
ಸುಖ ನಿನ್ನಲ್ಲಿ ಪಾದಾರ್ಪಣೆ ಮಾಡುತ್ತೇನೆ ಎಂದು ಹೇಳಿದರೆ ಕಷ್ಟ ನಾನೀಗಾಗಲೇ ನಿನ್ನಲ್ಲಿ ನೆಲೆಯೂರಿ ನಿಂತಿದ್ದೇನೆ ಎಂದು ಹೇಳುತ್ತೇನೆ. ಇದನ್ನರಿತು ನೀತಿವಂತ ಜೀವನ ಸಾಗಿಸು.
ಆಯಿತು ಸರ್, ನಿಮ್ಮ ಪ್ರತಿ ಮಾತನ್ನು ಮೀರದೆ ಹೆಜ್ಜೆ ಹೆಜ್ಜೆಗೂ ನಿಮ್ಮನ್ನು ಸ್ಮರಿಸುತ್ತಾ ಬಾಳುತ್ತೇನೆ ಸರ್. Thank you sir. ಬರ್ತೀನಿ ಸರ್.
ಹೋಗಿ ಪಾಪ ವಿನಯಶೀಲ ಇಂಥವರು ಬದುಕುವುದು ಬಲು ಕಷ್ಟ. ಯಾಕೆಂದರೆ ಇದು ಕಲಿಯುಗ, ಕಳ್ಳರ ಯುಗ. ಇಲ್ಲಿ ಕಳ್ಳರಿಗಷ್ಟೇ ಕರುಣೆ ತೋರುವನು ಕರುಣಾಳು ಕಲ್ಲೇಶನು. ಓಹೋ, ಮೂರು ನಾಲ್ಕು ದಿನಗಳಿಂದಲೂ ಮನೆಗೆ ಹೋಗಿಲ್ಲ. ನನ್ನ ತಂದೆ ತಂಗಿಯರ ಗತಿ ಏನಾಗಿದೆಯೋ ಗೊತ್ತು. ನನ್ನ ತಂಗಿಯ ಮದುವೆಯನ್ನು ಮಾಡಲೇಬೇಕು. ಹೇಗೆ ಮಾಡಬೇಕು? ಇನ್ನು ಮಧ್ಯರಾತ್ರಿ ಶ್ರೀಮಂತ ಮಹಾದೇವನ ಮನೆಗೆ ಕಣ್ಣ ವಿಕ್ಕಲೇಬೇಕು. ಹಣ ಕದ್ದು ತಂದಾಗಲೇ ನನ್ನ ತಂಗಿಯ ಮದುವೆ ಮಾಡಲು ಸಾಧ್ಯ. ಹೌದು, ಹಾಗೆ ಮಾಡು.
ಏ ದಿಲೀಪ ದಿಲಾವರ, ಎಲ್ಲಿ ವಾದೆವು? ಏನ ಹತ್ತನಿಗೆ ವಾದೆವು, ಏನ ಯಾವ್ರಿಗೆ ಕಿರಣಿಗೆ ವಾದೆವು, ಯಾವ್ರಿಗೆ ವಾದೆವು?
ಏ ತಂಗಿ ರಥವ ರಥಕ ಎಲ್ಲಿದಿವ?
ಎಷ್ಟು ಹುಡುಕಾಡ್ದ ನೀನು?
ಏನ ಹನುಮಂತ ಗುಮ್ತಾಜಿವ ಮನ್ಯಾಗದ ಅದಿವ, ಎಲ್ಲಿದಿವ?
ಏ ನೀ ಒದರ್ಬೇಡ, ನಾನು ನನ್ನ ಮಗನ ಹುಡುಕಾಡ್ಲತ್ತೇನೆ.
ಏ ಏ ನೀವಾದ್ರೂ ಬೇಡ, ನೀವು ಒದ್ರಿ ಒಂದು ಸಂಜೆ ಆಗ್ತೈತೆ. ನಾನು ನನ್ನ ಮಗಳನ್ನ ಹುಡುಕಾಡ್ಲಕತ್ತೇನೆ.
ಏ ಆ ಮಂಗ್ಯನ ಮಗಳಿಗೆ ಜರ ಸರಿಯಾಗಿ ಬುದ್ಧಿ ಹೇಳ, ನನ್ನ ಮಗನ ತಲೆನ ಕೆಡಿಸಿಬಿಟ್ಟಾಳ ಆಕೆ.
ಏ ಆ ನಿನ್ನ ಮಂಗ್ಯಾನ ಮಗ ಅದಲ್ಲ, ಅವ ಒಂದ್ ಸ್ವಲ್ಪ ಚಂದಾಗಿ ಬುದ್ಧಿ ಹೇಳ್ಬದಲ್ಲ.
ನೋಡ, ಆ ಹುಡುಗಿ ಸಲುವಾಗಿ ನನ್ನ ಮಗ ಮನ್ಕೊಂಡ ಕೂತಾಗ ನಿಂತಾಗ ನಿದ್ದಿಗನಾಗ ಸಹಿತ ರತ್ನ ರತ್ನ ಅಂತೇಳಿ ನೆಚ್ಚಿ ಬೀಳಕನು ಬಂಗಾರದಂತ ನನ್ನ ಮಗ.
ಆಯ್ತು ಮಕ್ಕಳ ಬೆಚ್ಚ ಏನ್ ಮಾಡ್ರಿಪ್ಪ ಮಂಗನ ಮಕ್ಕಳ ಇಬ್ರು. ಅಲ್ಲ, ನಾವು ಎಂತೆಂಥವ್ರೆ ಕನಸು ಕಟ್ಕೊಂಡು ಕೂತಿದ್ವು. ನಮ್ಮ ಹುಡುಗಿರು ನಾವು ಇನ್ಕಮ್ ಟ್ಯಾಕ್ಸ್ ಆಫೀಸರ್ಗೆ ಕೊಡಬೇಕು, ಮುಂದೆ ಅವ್ನ ಕಾರ್ ಗಾಡ್ಯಾಗ ನಾವು ತಿರ್ಗಾಡಬೇಕು, ಇಂಥವ ದೊಡ್ಡ ದೊಡ್ಡ ಕನಸು ಕಟ್ಕೊಂಡು ಕೂತದ್ವು. ಹೋಗಿ ಹೋಗಿ ನಿಮ್ಮಂತ ಪಡಸೋಸ್ಗಳಿಗೆಲ್ಲ ಹೆಣ್ಣು ಕೊಡ್ಲಾಕ ನಾನು ಹೋದ್ರಿ ಸದ.
ಏ ಪಾಡ್ಸೋಸಿ ಬಿಡ್ಸೋಸಿ ಅಂದ್ರೆ ಪಾಡಾಗ್ಲಕ್ಕಿಲ್ಲ ನೋಡ. ಏ ನೀ ಕೊಟ್ಟರು ನಾ ಮಾಡ್ಕೊಳಂಗಿಲ್ಲ, ನಾ ಮಾಡ್ಕೊಳಂಗಿಲ್ಲ ಅಂತ ಹೇಳ್ತೀನಿ.
ಏ ಕೊಡಂಗಿಲ್ಲ ಅಂತ ಹೇಳ್ತಲ್ಲ. ಏ ಕೊಡಲ್ಲ.
ನಾ ನಾ ಮಾಡ್ಕೊಳ್ಳೋ ಮಗ ಅಲ್ಬೇಡ.
ಏ ಬರ ಕೊಡಲ್ಲ ಮಗ.
ಹೋ ಹೋ ಹೋ, ಟಾಕ್ ಟಾಕ್ ಟಾಕ್. ಇದ ಕೆಮ್ಮ ದಮ್ಮ ಪಿತ್ತ ಎಲ್ಲ ಮೂರು ಕೂಡಿ ಸ್ಕ್ಯಾಟ್ಸ್ ಹೋಗಿದಂಗ. ಏ ಅಪ್ಪ, ಹೆಣ್ಣು ಕೊಡೋರ ಅವ್ರು ಮಾಡ್ಕೊಳವ ನಾ, ನೀ ಯಾಕೆ ಹೋದ್ರೆ ಸಾಯಿಲ್ಲ ಇದೆಯಪ್ಪ?
ಬಾ ತಮ್ಮ ಬಾ, ಹೇಳ್ಕೊಡ್ತಾರೋ ನಿನಗೆ. ಇಲ್ಲೇ ನಾಟಕ ಸ್ಟೇಜ್ ಹೋಗಿ ದೊಡ್ಡ ಕಳ್ಳಾದ ಮಾರಿ ನೋಡ್ಕೊಂಬರೋಗ. ನೀನು ದೊಡ್ಡ ಸಾಹೇಬ, ನಿನಗೆ ಹೇಳ್ಕೊಡೋರು.
ಏ ಮಾವ, ನೀನು ಕೇಳಿದ್ರ ನಿನ್ನ ಮಗಳನ್ನ ಕೊಡಬೇಡ ಹೋಗು ನಾನು.
ಅಂದ್ರ ನೀ ರತ್ನ ಮಾಡ್ಕೋದ ಗಟ್ಟಿ ಹೌದಣ್ಣ?
ಏ ಅಪ್ಪ, ರತ್ನಾನ ಮಾಡ್ಕೊಳ್ಳೋದ ಗಟ್ಟಿ ಹೌದು ಅಲ್ಲೋ ಅಂತ ಕೇಳಬೇಡ. ಈ ಪ್ರಣಯದಲ್ಲಿ ಪ್ರವೀಣರಾದ ಅಮಿತಾಬ್ ಬಚ್ಚನ್ ಜಯಮಾಧುರಿ ಅಣಿ ಮಾಡಿ ಹೇಳ್ತಾನ, ಅವಳ ನನ್ನ ಹೆಂಡತಿ, ನಾನಾಕಿ ಗಂಡ ನೋಡಪ್ಪ.
ಏ ಮಗನ, ಹಂಗಾದ್ರೆ ಮನಿಗೆ ಬಾರ್ಲೆ ಮಗನ, ನಿನ್ನ ರುಂಡನ ಚೆಂಡಾಡ್ತಾನ ಮಗನ. ಬಾ, ರತ್ನ ಮಾಡ್ಕೊಳಕಿದ್ದ ಬಾ ಮಗನ. ಈಗ ಹೇಳೋದಿಲ್ಲ, ಮನಿಗೆ ಬಾ ಮಗನ ಹೇಳ.
ಹ್ಮ್ ನಡಿಯೋಪ್ಪ, ನಡಿಯೋ ಮರ ನಡಿ. ಆದ್ರಿ ಅದ್ಯಾನ ಬ್ಯಾರೆ ಮನಿ ಐತಿ, ಅದ ಮನ್ಯಾಗ ಹುಟ್ಟೇನಿ, ಅದ ಮನ್ಯಾಗ ಬೆಳೆದ, ಅಲ್ಲಿ ಮನಿಗೆ ಬಾ ಮನಿಗೆ ಬಾ ಅಂತ ಇರ್ಲಿ ಬಿಡು ಮಾವ. ನಿನ್ನ ಮನ್ಯಾಗ ಹೇಳ್ತಾನಕ್ ಬಂದ್ ನಿಂದಿರ್ತನು, ನಮ್ಮ ಅಪ್ಪಂದು ಜರ ಮರ್ಯಾದೆ ಕಡಿಮೆ ಆಗಿ ನಡಿ ಅವನು.
ಹೇ ಮಗನ ಮಗನ, ಅದನ್ನೊಂದು ಕಾಲು ಮುರಿದ ಮಗನ ಕೈಯಾಗ ಕೊಡ್ತಾನೆ ಮತ್ತೆ.
ಹ್ಮ್
ಅಲ್ಲ, ಎಷ್ಟಾದ್ರೂ ನೀ ನಾನು ವೈರಿ ಮಗ, ನಿಮ್ಮ ಅಂತವ್ರು ಬೈತಾನದ ನಾವು ಮಾಡೋ ಅಲ್ಲ ಮತ್ತೆ.
ಏ ಮಾವ, ನಮ್ಮ ಅಪ್ಪ ಒಯ್ರಿದಾನು, ಅವ ಹೋದ್ ಗುಡು ಮಯ ಇವು, ನಾ ಯಾರು ಒಯ್ರಿನ
ಏ ತಮ್ಮ, ಇಟ್ಟ ಸಿಟ್ಟಿಗೆ ಅದನ್ನ ಒಂದ್ ಸ್ವಲ್ಪ ಚಂದಾಗಿ ಹೆಣ್ಣು ಕೊಟ್ಟಿಲ್ಲ ಬಿಟ್ಟಿಲ್ಲ, ಒಂದ್ ಸ್ವಲ್ಪ ಚಂದಾಗಿ ಹೇಳು ತಮ್ಮ.
ಯಾನಂತ ಹೇಳಿ ಓ ಮಾವ, ನಿನ್ನ ಮಗಳನ್ನ ಆ ಪರಿ ಅವನು ಕೊಡ್ತನೋ ಇವ್ ಕೊಡ್ತನೋ ಅಂತ ಹೇಳ ಇಲ್ಲ, ಅದಕ್ಕೆ ಸಿಟ್ಟು ಬರ ನನಗ.
ಎಷ್ಟು ಬಾತ ನಿನಗ?
ಆಕಿನ ನೋಡ್ತೆ ಭೇಟಿಯಾದ ಸರ್ತಿಗೊಮ್ಮೆ ನೀನ ನನ್ನ ಗಂಡ ಅಂತ ಹೇಳಿ ಬಂದ ಬಂದ ಬಾಯಾಗ ಬೆಲ್ಲ ಕೊಟ್ಟು ಕೊಟ್ಟು ಹೋಗ್ತಾಳ.
ಆ ಬೆಲ್ಲ ಕೊಟ್ಕೋತಾಳು ಅವನು ಅವನ ಮಾದೇವ ಸಾಕಾರ ಬೆಲ್ಲ ಎಲ್ಲೋ ಬೆಲ್ಲ ಎಲ್ಲೋ ಅಂತ ಕೇಳಾಕೈತೆ.
ಹ್ಮ್
ಬೆಲ್ಲ ಬಂದು ಎಲ್ಲಿ ಕೊಟ್ಟೈತೆ? ಬೆಲ್ಲ ಅಟ್ಟ ಕೊಟ್ಟಳು ಏನ ತಟ್ಟು ತುರ್ಕ್ಯಾಳು?
ನೋಡು ಮಾವ, ನಿನಗೆ ಎಷ್ಟು ಆಸ್ತಿ ಐತೆ ಅನ್ನೋದು ಲೆಕ್ಕಕ್ಕೆ ಲೆಕ್ಕ ಹಾಕ. ಅದಕ್ಕ ನಿನ್ನ ಮನ್ಯಾ ಮನ್ಯಾಗ ನಾನು ಹಳೆ ತನಕ ಇಟ್ಕೋ ನೋಡು. ನಾ ಮಾಡೋ ಕೆಲಸದಿಂದ ಮೂರು ತಿಂಗಳದಾಗ ನಿನಗ ನಿನ್ನ ಮಗಳಿಗೆ ಪಸಂದ್ ಬಂದ್ರೆ ಇಟ್ಕೋ, ಇಲ್ಲ ಒದ್ದು ಹೊರಗೆ ಹಾಕಿ ಬಿಡು ಮಾವ.
ಆ ಯಾಣ ನಿಮ್ಮ ಮಗನ, ನೀ ಮಾಡೋ ಕೆಲಸ ನನಗ ನನ್ನ ಮಗಳಿಗೆ ಮೂರು ತಿಂಗಳದಾಗ ಪಸಂದ್ ಬಂದ್ರೆ ನೀನು ಇಟ್ಕೋಬೇಕು.
ಹ್ಮ್ ಹ್ಮ್
ಏ ಇದಾಗತ್ಲೆ ಮನೆಗೆ ಹೋಗಿ ನಮ್ಮ ಹೊಳಿಗೆ ತಾಕೀತ್ ಮಾಡ್ತಾನ. ಯಾರತ್ತ ಈ ಊರುಡಾನ ಸಹವಾಸ ಮಾಡ್ಬೇಡತ್ತ.
ಏ
ಇದಾಗತ್ಲೆ ಹೋಗಿ ಮನೆಗೆ ಹೋಗಿ ತಾಕೀತ್ ಮಾಡ್ತಾನ. ಯಾರತ್ತ ಈ ಊರುಡಾನ ಸಹವಾಸ ಮಾಡ್ಬೇಡತ್ತ.
ಏ ಹೋಗು, ತಾಕೀತ್ ಮಾಡವು. ಇವ್ರು ಯಾರು ಹೋಪ ಎಲ್ಲಾರು ಗಂಟು ಬಂದಿರತ್ತನ. ನಮ್ಮ ಅಪ್ಪನ ನೋಡ್ತೆ, ಮನಿಗೆ ಬಾ, ನಿನ್ನ ಕಾಲ್ ಮುರಿದ ತಾವು ಹೊಯ್ಕೊಂಡು ಹೋದ ಈ ಮಂಗ್ಯನ.